ಆ ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಒಂದು ವಿಶೇಷ ಕಾರ್ಯಕ್ರಮದ ಒಂದು ವಿಡಿಯೋನ ನಾನೆಲ್ಲ ಯೂಟ್ಯೂಬ್ ಚಾನೆಲ್ನ ಚಂದಾದಾರರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ಮೊದಲನೇದಾಗಿ ಸ್ವಾಮಿಯವರ ದರ್ಶನವನ್ನ ಕಣ್ತುಂಬ್ಕೊಳ್ಳಿ. ಯಾರ ಪುಣ್ಯಾತ್ಮರು ಒಂದು ಲೈಕ್ ಕೊಟ್ರು, ಮೂರ್ ಜನ ವೀಕ್ಷಣೆ ಮಾಡ್ತಾ ಇದ್ರ. ದಯವಿಟ್ಟು ಶೇರ್ ಮಾಡ್ಬಿಡ್ರಪ್ಪ, ಇನ್ನೊಂದ್ ನಾಲ್ಕು ಜನ ವೀಕ್ಷಣೆ ಮಾಡ್ಲಿ. ಸೊ ಇಲ್ಲಿ ಒಂದು ತೊಟ್ಟಿಲು ಪೂಜಾ ಕಾರ್ಯಕ್ರಮದ ಒಂದಷ್ಟು ವೀಕ್ಷಣೆಗಳು ದೊರೆಯುತ್ತಿದೆ. ನೋಡಿ, ಸಿದ್ದಪ್ಪಾಜಿಯವರ ಕಂಡಾಯ ಹದಿನೆಂಟು ಜನ ವೀಕ್ಷಣೆ ಮಾಡ್ತಾ ಇದ್ರ. ಸೊ ಸಿದ್ದಪ್ಪಾಜಿಯವರ ಕಂಡಾಯದ ದರ್ಶನವನ್ನ ಕಣ್ತುಂಬ್ಕೊಳ್ಳಿ.
ನೀನ್ ನಿಂತ್ಕೊ, ನೀನ್ ನಿಂತ್ಕೊ. ಸ್ವಾಮೀಜಿ, ಒಂಚೂರು ಬಂದ್ಬಿಡಿ.
ಏನಿದು ಅದಾನಿ ನಂಬರ್ ಅಂದ್ರೆ ಏನು?
ಏನಿಲ್ಲ, ಆ ಮೋಟ
ಆಯಿ ಅಂತ ಹೇಳ್ತಾ ಇದ್ರೆ.
ಕ್ಲಾಸ್ ಬಂದ್ಬಿಟ್ಟು ಸ್ವಾಮಿ.
ಎಲ್ಲಿ ಬನ್ನಿ
ಯಾರವರು? ಸರಿ, ಮನೆ ಹೋಗ, ಮನೆ ದೇವಸ್ಥಾನ.
ಗುರುಗಳೇ, ಬಂದೆ, ಒಂದ್ ನಿಮಿಷ ಆಗೋಯ್ತಾ? ಬನ್ನಿ ಗುರುಗಳೇ, ಲೈವ್ ಅದ.
ಅಲ್ಲಿ ನೋಡಿದ್ರ ಕಾರ್ಗಳು ಅಲ್ಲಿ ಒಳಗಡೆ, ಅಲ್ಲಿ ದೇವಸ್ಥಾನ
ಹಾ, ತಗತೀನಿ ತಗೊಳ್ತೀನಿ. ಹಾ, ಲೈವ್ ಲೈವ್ ಗುರುಗಳೇ,
ಹಾ ಹಾ.
ಒಂದ್ ಮಾಹಿತಿ ಕೊಟ್ಬಿಡೋಣ ಅಂತ. ಆ ಒಂದ್ ನಿಮಿಷ ಹಾಕೊಂಡ್ ಬಂದ್ಬಿಡ್ತೀನಿ. ಹಾ ಆ ಬಂಧುಗಳೇ, ಇದುವೇ ದೊಡ್ಡಲತ್ತೂರು ಅಂತಕ್ಕಂಥ ಒಂದು ಗ್ರಾಮ.
ಆ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಸಾಕಷ್ಟು ಜನಕ್ಕೆ ಈ ವಿಡಿಯೋ ಅನುಕೂಲ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಿನ ಒಂದಷ್ಟು ವಾಸ್ತವ ಸ್ಥಿತಿ, ಆ ಇಲ್ಲಿನ ಒಂದಷ್ಟು ಪ್ರಯೋಜನಗಳ ಬಗ್ಗೆ ತಮಗೆ ಮಾಹಿತಿಯನ್ನ ನೀಡ್ತೀನಿ. ಸೊ ಇದುವೇ ದೊಡ್ಡಲತ್ತೂರು ಅಂತಕ್ಕಂಥ ಒಂದು ಗ್ರಾಮ. ಸೊ ನೀವು ಫೇಸ್ಬುಕ್ ಪೇಜ್ಗಳಲ್ಲಿ ಆ ಬೆಟ್ಟದ ಶಂಕರಪ್ಪ ಅಂತ ನೀವು ಟೈಪ್ ಮಾಡಿದ್ರೆ ಸೊ ಅವರು ಏನೋ ಒಂದಷ್ಟು ಗಿಡಮೂಲಿಕೆಯ ಆ ಒಂದಷ್ಟು ಮಾಹಿತಿಗಳನ್ನ ನೀಡ್ತಾ ಇರ್ತಾರೆ. ಹಾಗೆ ಏನೋ ಆ ಮಕ್ಕಳಿಲ್ದೇ ಇರ್ತಕ್ಕಂಥವ್ರಿಗೆ ಮಕ್ಕಳ ಭಾಗ್ಯ ದೊರೆತಕ್ಕಂಥ ಒಂದು ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು. ಸೊ ಇಲ್ಲಿ ಸಾಕಷ್ಟು ಜನ ಮಕ್ಕಳನ್ನ ಕೋರಿ ಬಂದವರು. ಸೊ ಏನು ಆ ಈ ಒಂದು ದೊಡ್ಡಲತ್ತೂರು ಗ್ರಾಮ ಏನಿದೆ, ಇಲ್ಲಿ ಮೂರು ತಿಂಗಳಿಗೊಮ್ಮೆ ಇಲ್ಲಿ ಆಗಮಿಸಿ ಸೊ ಇಲ್ಲಿ ಒಂದು ತೊಟ್ಟಿಲು ಪೂಜಾ ಕಾರ್ಯಕ್ರಮವನ್ನ ಮಾಡ್ತಾರೆ. ಈ ಸಂಬಂಧಿತ ಒಂದಷ್ಟು ಅಪ್ಡೇಟ್ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಮುಖ್ಯ ರಸ್ತೆ ಏನಿದೆ, ಸೊ ಇಲ್ಲಿ ನೀವು ಆ ಹನೂರಿನಿಂದ ಮುಂದೆ ಬಂದ್ರೆ ನಮ್ಗೆ ಇಲ್ಲಿ ಕೌದಳ್ಳಿ ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಸೊ ಕೌದಳ್ಳಿ ಗ್ರಾಮ ನಮ್ಮೂರು. ಸೊ ಕೌದಳ್ಳಿ ಗ್ರಾಮದಲ್ಲಿ ನೀವು ಬಲಗಡೆ ತೆಗೆದುಕೊಂಡ್ಬಿಡಿ. ಸೊ ಬಲಗಡೆ ತೆಗೆದುಕೊಂಡ್ರೆ ರಾಮಪುರ ರಸ್ತೆಯನ್ನು ಅನುಸರಿಸಿ ಸರಿ ಸುಮಾರು ಒಂದ್ ಎರಡು ಕಿಲೋಮೀಟರ್ ಬಂದ್ರೆ ಕೆಂಪಯ್ಯನ ಹಟ್ಟಿ ಅಂತಕ್ಕಂಥ ಒಂದು ಗ್ರಾಮ ಸಿಗುತ್ತೆ. ಸೊ ಈ ಒಂದು ಕೆಂಪಯ್ಯನ ಹಟ್ಟಿ ಗ್ರಾಮ ಏನಿದೆ, ಆ ಇಲ್ಲಿ ಬಲಗಡೆ ತೆಗೆದುಕೊಂಡ್ರೆ ನಿಮ್ಗೆ ದೊಡ್ಡಲತ್ತೂರು ಅಂತ ಇದು ಈ ಊರ ಹೆಸರು, ಇಲ್ಲಿಗೆ ಬರ್ಬೋದು. ಸೊ ಇಲ್ಲಿಗೆ ಬಂದಂತಹ ಪ್ರವಾಸಿಗರು ಏನ್ ಮಾಡ್ತಾರೆ, ಮಕ್ಳಿಲ್ದಿರ್ತಕ್ಕಂಥವ್ರು ಈ ತರ ಏನೋ ಆರೋಗ್ಯ ಸಮಸ್ಯೆ ಮತ್ತು ಏನೇ ಇದ್ರೂ ಸೊ ಇವ್ರಿಗೆ ಒಂದು ದೂರವಾಣಿ ಸಂಖ್ಯೆಯನ್ನ ಫೋನ್ ಮಾಡ್ಕೊಂಡ್ ಬನ್ನಿ. ತಾವಿಲ್ಲಿ ವೀಕ್ಷಣೆ ಮಾಡಿ, ಇವರ ಒಂದು ದೂರವಾಣಿ ಸಂಖ್ಯೆಗೆ ಫೋನ್ ಮಾಡ್ಕೊಂಡ್ ಬನ್ನಿ. ಸೊ ಆದಷ್ಟು ಆ, ಈ ವಿಡಿಯೋನ ಶೇರ್ ಮಾಡ್ರಿ, ಯಾಕಂದ್ರೆ ಸಾಕಷ್ಟು ಜನ ಪಾಪ ಮಕ್ಕಳಿದೆ ಪರಿತಪಿಸಿ ಆಗಮಿಸ್ತಾರೆ. ಸೊ ಏನು ಇವರ ಈ ಒಂದು ಗ್ರಾಮಕ್ಕೆ ಸರಿಸುಮಾರು ಇಲ್ಲ ಅಂದ್ರೂ ಬೆಂಗಳೂರು, ಮೈಸೂರು, ಆ ಗು ಬೆಳಗಾಮು, ಚಿಕ್ಕಮಗಳೂರು ಈ ರೀತಿ ಎಲ್ಲ ಎಲ್ಲ ಜಿಲ್ಲೆಗಳಿಂದನೂ ಸಹ ಆಗಮಿಸ್ತಾರೆ. ಸೊ ಸರಿ ಸುಮಾರು ತಮಿಳ್ನಾಡು ಮತ್ತೆ ಕರ್ನಾಟಕ, ಕೇರಳ, ಆಂಧ್ರ ನೋಡಿ ಈ ರೀತಿ ಆ, ಬೇರೆ ರಾಜ್ಯಗಳಿಂದನೂ ಸಹ ಆಗಮಿಸಿರ್ತಾರೆ. ಸೊ ತಾವು ಸಹ ಏನೋ ಆ ಈ ತರ ಒಂದು ಅಣ್ಣ, ಅಕ್ಕ, ತಮ್ಮ, ಬಂಧು ಬಳಗ ಯಾರೇ ಇರ್ಬೋದು. ಸೊ ಈ ತರ ಏನಾರು ಒಂದು ಮಕ್ಳಿಲ್ದೆ ಪರಿತಪಿಸ್ತಕ್ಕಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡ್ರಿ. ಸೊ ಅವರಿಗೆ ಏನೋ ಈ ಒಂದು ದೊಡ್ಡಲತ್ತೂರು ಗ್ರಾಮ ಏನಿದೆ ಇಲ್ಲಿ ಬಂದು ಅವರು ಸಹ ಆ ಎಲ್ಲರಂತೆ ಅವರು ಸಹ ಒಂದಷ್ಟು ಅನುಕೂಲಗಳನ್ನ ಪಡೆಯಲಿ ಅಂತ ಈ ವಿಡಿಯೋನ ಈ ಒಂದು ಲೈವ್ನ ಮೂಲಕ ಈ ಒಂದು ವಿಡಿಯೋನ ಎಲ್ಲ ಭಕ್ತವೃಂದಕ್ಕೆ ಸಮರ್ಪಣೆ ಮಾಡಿರ್ತೀನಿ. ಸೊ ಮತ್ತೊಮ್ಮೆ ಆ ಇಲ್ಲಿನ ಸಿದ್ದಪ್ಪಾಜಿಯವರ ಸ್ವಾಮಿಯವರ ಒಂದು ಕಂಡಾಯದ ದರ್ಶನವನ್ನ ಸಮರ್ಪಣೆ ಮಾಡ್ತೀನಿ. ಕಣ್ ತುಂಬ್ಕೊಳ್ಳಿ. ಲೈವ್ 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 ನೋಡ್ತಾ ಇದ್ರಾ
ನೀವು ಲೈವ್ ಮಾಡ್ತಾ ಇದ್ದೀರಾ, ಅಲ್ಲಿ ನಮ್ಮಪ್ಪ ಲೈವ್ ಅವರು ಲೈವ್
ಗುರುಗಳೇ?
ಲೈವ್ ಮಾಡ್ತಾ ಇರೋದು.
ಹೌದೌದು, ಲೈವ್.
ನಾನು ಇದು ಯಾವ್ದಪ್ಪ ಅಂತೀನಿ. ಏ ಬಾಕಳಪ್ಪ.
ಇಲ್ಲಿ ಇಲ್ಲಣ್ಣ, ಸ್ವಲ್ಪ ಇನ್ನೊಂದ್ ಸ್ವಲ್ಪ ಕಂಡಾಯದ ದರ್ಶನ ಮಾಡಿಸ್ಬಿಡೋಣ.
ಹಾ ಹಾ ಹಾ
ಅಮ್ಮ ಒಂದೇ ನಿಮಿಷ, ಒಂದ್ ಲೈವ್ ಅದು ಎಂಡ್ ಮಾಡ್ಬಿಡ್ತೀನಿ. ಸೊ ಇಲ್ಲಿ ಏನು ಮಕ್ಕಳನ್ನ ಹರಸಿ ಬಂದಂತವ್ರು, ಸೊ ಇಲ್ಲಿ ಒಂದು ತೊಟ್ಟಿಲ ಪೂಜೆಯನ್ನ ಸಲ್ಲಿಸಿ ತದನಂತರ ಇಲ್ಲಿ ಒಂದು ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿರ್ತದೆ. ಹಾ ಬನ್ನಿ, ಚೆನ್ನಾಗಿದೆ, ಬನ್ನಿ ಗುರು. ಆ ಮಲೆಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರಕ್ಕೆ ಭಕ್ತಾದಿಗಳು ಒಬ್ಬೊಬ್ರು ಒಂದೊಂಥರ ಹರಕೆಗಳನ್ನ ಮಾಡ್ಕೊಂಡ್ ಬರ್ತಾರೆ. ಅದ್ರಲ್ಲಿ ವಿಶೇಷವಾಗಿ ಮಕ್ಕಳಿಲ್ದೆ ಇರ್ತಕ್ಕಂಥವ್ರು ಸಹ ಆಗಮಿಸ್ತಾರೆ. ಸೊ ಅಂತವ್ರು ದಯವಿಟ್ಟು ಒಮ್ಮೆ ಆ ಈ ಒಂದು ದೊಡ್ಡಲತ್ತೂರು ಅಂತಕ್ಕಂಥ ಒಂದು ಗ್ರಾಮಕ್ಕೆ ತಾವು ಸಹ ಆಗಮಿಸಿ ಸೊ ತಮ್ಗಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ ಅಂತ ಈ ಒಂದು ಸಂದೇಶವನ್ನ ನೀಡ್ತಾ ಇದ್ದೀನಿ. ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಆ ಫೇಸ್ಬುಕ್ ಪೇಜಲ್ಲಿ ಬೆಟ್ಟದ ಶಂಕರಪ್ಪರವರು ಅಂತ ಟೈಪ್ ಮಾಡಿ, ಬೆಟ್ಟದ ಶಂಕರಪ್ಪ ಅಂತ ಟೈಪ್ ಮಾಡಿ, ಸೊ ಅವ್ರಿಗೊಂದು ಡೀಟೇಲ್ಸ್ ಸಿಗುತ್ತೆ. ಸೊ ಅವ್ರಿಗೆ ನಿಮ್ಗೆ ಯಾವುದೇ ತರಹದ ಗೊಂದಲಗಳಿದ್ದಲ್ಲಿ ಅವ್ರಿಗೆ ಒಂದು ದೂರವಾಣಿ ಕರೆಯನ್ನ ಮಾಡಿ ಸೊ ತಮ್ಗಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ ಅಂತ ಈ ಒಂದು ಲೈವ್ನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ. ಸೊ ಇಲ್ಲಿ ಒಂದು ಇರುವೆ ನೋಡಿ ಯಾವ ರೀತಿ ಆಡ್ತದ, ಅಯ್ಯಯ್ಯಪ್ಪ ಕಚ್ಬಿಡ್ತದೆ.
ಇರುವೆ ಅದು ಒಂದು. ಓಕೆ, ಹ್ಮ್ ಈ ಲೈವ್ ಎಷ್ಟರ ಮಟ್ಟಿಗೆ ಬಂದಿದೆ ಏನೋ, ನೆಟ್ವರ್ಕ್ ಅಭಾವ ಇದೆ, ಗೊತ್ತಾಗ್ತಾ ಇಲ್ಲ. ಓಕೆ, ಇರ್ಲಿ.